ಹಿಂದುಳಿದ, ಕೇವಲ ಹಿಂದುಳಿದ ವರ್ಗ ಮಾತ್ರ ಅಲ್ಲ, ಬಡವರಿರ್ಬೋದು, ದೀನ ದಲಿತರಿರ್ಬೋದು, ಅವರೆಲ್ಲರ ದನಿಯಾಗಿ ವಿಧಾನಸೌಧದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಶ್ರೀಯುತ ಮಧು ಬಂಗಾರಪ್ಪ ಸರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ, ಬಂದಂತಹ ತಮ್ಮೆಲ್ಲರನ್ನ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸಿಕೊಳ್ಳುತ್ತಾ, ಈ ಒಂದು ವೇದಿಕೆಯಲ್ಲಿ ಹುಟ್ಟುಹಬ್ಬದ ಜನ್ಮದಿನದ ಕಾರ್ಯಕ್ರಮ ನಡೀತಾ ಇದೆ. ಒಂದು 10 ನಿಮಿಷ ನಂತರ ತಾವೆಲ್ಲ ಕೂಡ ಶುಭಾಶಯವನ್ನು ಕೋರಲಿಕ್ಕೆ ವೇದಿಕೆಗೆ ಬರ್ಬೋದು. ತಮ್ಮೆಲ್ಲರನ್ನು ಕೂಡ ನಾವು ಭೀಮಣ್ಣ ಸರ್ ಅವರ ಅಭಿಮಾನಿ ಬಳಗ ಅಂತ ಸಂಬೋಧಿಸಿದ್ದೀನಿ. ಹಾಗಾಗಿ ತಾವೆಲ್ಲರೂ ಕೂಡ ನಮಗೆ ಅತ್ಯಂತ ಪ್ರೀತಿಯಿಂದ ಸಹಕರಿಸಬೇಕು ಅಂತ ಕೇಳ್ಕೊಳ್ತಾ, ಯಾರೊಬ್ಬರ ಹೆಸರನ್ನು ನಾವು ಹೇಳ್ತಾ ಇಲ್ಲ, ತಾವೆಲ್ಲರೂ ಕೂಡ ನಮಗೆ ಅತ್ಯಂತ ಪ್ರೀತಿ ಪಾತ್ರರು ಅಂತ ಕೇಳ್ಕೊಳ್ತಾ, Happy birthday to you. Happy birthday to you, dear Madhu sir. Happy birthday to you. ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಮೂಲಕ ತಮ್ಮ ಮಾಡೋದ್ರ ಮೂಲಕ ಉತ್ತಮ ನಟರಾಗಿ ಕೂಡ ಕಾಣಿಸ್ಕೊಂಡಿದ್ದಾರೆ. ಹಾಗಾಗಿ ಸರ್ ಅವರಿಗೆ ಶುಭಾಶಯವನ್ನು ಕೋರಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.